ಏನೊಂದು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ದಿನದಿಂದಲೂ ಪ್ರತಿನಿತ್ಯ ಒಂದೇ ಕೆಲಸ ಬಹಳ ಪ್ರಾಮಾಣಿಕವಾಗಿ ಮಾಡ್ತಿರೋದು ಅಧಿಕಾರ ದುರ್ಬಳಕೆ, ಭ್ರಷ್ಟಾಚಾರ, ಆಡಳಿತ ಶೂನ್ಯ, ಅಭಿವೃದ್ಧಿ ಶೂನ್ಯ, ರಾಜ್ಯ ಉದ್ದಾಗಲದಲ್ಲಿ ರೈತರ ಆತ್ಮಹತ್ಯೆ, ನಾಗರಿಕರ ಆತ್ಮಹತ್ಯೆ, ಅಧಿಕಾರಿಗಳ, ಸರ್ಕಾರಿ ಅಧಿಕಾರಿಗಳ ಆತ್ಮಹತ್ಯೆ, ಈ ರೀತಿ ಕೆಟ್ಟ ಆಡಳಿತವನ್ನು ಕೊಡ್ತಿರೋಂಥ ಭ್ರಷ್ಟ ಕಾಂಗ್ರೆಸ್ ಪದೇ ಪದೇ ಸಂವಿಧಾನ ರಕ್ಷಕರು, ಪ್ರಜಾಪ್ರಭುತ್ವದ ರಕ್ಷಕರು ಅಂತ ಭ್ರಷ್ಟಾಚಾರದ ವಿರೋಧ ಮಾಡುವಂಥವ್ರು, ಬಯಲಿಗೆಳೆಯೋರು ಅಂತ ಈ ಕಪಟ ನಾಟಕ ಮಾಡ್ತಿರುವಂಥ ಕಪಟಿಗಳು ಕಾಂಗ್ರೆಸ್ನವರು. ಇವರು ಆಡ್ತಿದ್ದಿದ್ದೆಲ್ಲ ನಾಟಕ. ಸಂವಿಧಾನ ವಿರೋಧಿಗಳು, ಪ್ರಜಾಪ್ರಭುತ್ವದ ವಿರೋಧಿಗಳು, ಭ್ರಷ್ಟಾಚಾರಿಗಳು ಅನ್ನುವಂಥದ್ದು ಇಲ್ಲಿ ಬಹಳ ಸ್ಪಷ್ಟವಾಗಿ ಬಯಲಾಗಿದೆ, ಎಕ್ಸ್ಪೋಸ್ ಆಗಿದ್ದಾರೆ. ಎಲ್ಲ ಕ್ಷಣದಲ್ಲೂ ನೋಡಿ ಅವರಲ್ಲಿ ಏನೂ ಸ್ಪಷ್ಟತೆ ಇಲ್ಲ, ಏನೂ ಸ್ಪಷ್ಟತೆ ಇಲ್ಲ. ಏನೊಂದು ಮಹರ್ಷಿ ವಾಲ್ಮೀಕಿಯಿಂದ ಪ್ರಾರಂಭ ಆದರೆ ಇತ್ತೀಚೆಗೆ ನಡೆದಿರುವಂಥದ್ದು ಬೇರೆ ಎಲ್ಲವೂ ಇದ್ದಾವೆ. ಅಲ್ಲಿನ ಒಂದು 100% ಭ್ರಷ್ಟಾಚಾರ, 100% ಭ್ರಷ್ಟಾಚಾರ ಆಗಿರೋದು ಅವರೇ ಒಪ್ಕೊಂಡಿದ್ದಾರೆ, ಮುಖ್ಯಮಂತ್ರಿಗಳೇ ಸ್ವತಃ ಒಪ್ಕೊಂಡಿದ್ದಾರೆ, ಫ್ಲೋರ್ ಆಫ್ the ಹೌಸ್ನಲ್ಲಿ ಒಪ್ಕೊಂಡಿದ್ದಾರೆ. 100% corruption. So after doing 100% corruption ಮಾಡಿದ್ಮೇಲೆ ಅದ್ರ ಮೇಲೆ ಇನ್ನೊಬ್ಬರು ಹೇಳಿಕೆ ಕೊಡ್ತಾರೆ ಏನು ಮಾಡಿಲ್ಲ ಅಂತ. ಮುಖ್ಯಮಂತ್ರಿ ಹೇಳ್ತಾರೆ, ಇನ್ನೊಬ್ಬರು ಅದು ಕಾಂಟ್ರಡಿಕ್ಟ್ ಆಗಿ ಅಲ್ಲೇ ಹೇಳ್ತಾರೆ. ಸೊ ಇವನ್ನೆಲ್ಲ ಮಾಡಿ ತಪ್ಪಾಗಿರೋದು ಒಪ್ಕೊಂಡಿರುವಂಥದ್ದಿದೆ ಒಂದು. ಎರಡನೇದು, ಈ ಮೂಡ ವಿಚಾರದಲ್ಲಿ ನಾನು ಸತ್ಯ ಹರಿಶ್ಚಂದ್ರ, ನಾ ಸತ್ಯ ಹರಿಶ್ಚಂದ್ರ, ನಾ ಸತ್ಯ ಹರಿಶ್ಚಂದ್ರ ಅಂತ ಅಂದ್ಕೊಂಡೇ ಬಂದರು. ಒಂದೊಂದೇ ಎಲ್ಲ ಭಾಳ ಸ್ಪಷ್ಟವಾಗಿ ಎಲ್ಲ ಹಂತದಲ್ಲೂ ಯಾವ ರೀತಿ ಅಧಿಕಾರ ದುರ್ಬಳಕೆ ಆಗಿರೋದು, ಯಾವ ರೀತಿ ಭೂಮಿಯನ್ನು ಕಬಳಿಸಿರುವಂಥದ್ದು, ಸರ್ಕಾರಿ ಜಮೀನಿ, ದಲಿತರ ಜಮೀನನ್ನು ಬಹಳ ಸ್ಪಷ್ಟವಾಗಿ ಬಯಲಾಗಿರುವಂಥದ್ದಿದೆ. ಇದ್ರ ಬಗ್ಗೆ ಸವಿಸ್ತಾರವಾಗಿ ಎಲ್ಲ ಹಂತದಲ್ಲೂ ಚರ್ಚೆ ಆಗಿ ಇಲ್ಲ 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 ಅಂತ ನೆನ್ಕೊಂಡು ಬಂದರು. ನೀವೇನಾರು ಹೇಳಿ, ಇಲ್ಲ ನಾವು ಮಾಡಿಲ್ಲ, ನಾವು ಮಾಡಿಲ್ಲ. ಸೊ ಹಂತಹಂತವಾಗಿ ಎಳೆ ಎಳೆ ಎಳೆಗೆ ಸಂಪೂರ್ಣವಾಗಿ ಬಯಲು ಎಳೆಯುವಂಥದ್ದು ಇವತ್ತೆಲ್ಲ ಹಂತದಲ್ಲೂ ಆಗಿದೆ. ನ್ಯಾಯಾಲಯದಲ್ಲಂತೂ ಸವಿಸ್ತಾರವಾಗಿ ವಾದ ವಿವಾದಗಳು ನಡೆದು ಒಬ್ಬ ಸಾಮಾನ್ಯ ಮನುಷ್ಯನಿಗೂ ಅರ್ಥ ಆಗೋ ರೀತಿಯಲ್ಲಿ ಸಂಪೂರ್ಣ ಮೂಡದ Siddaramaiah ನವರ ಕುಟುಂಬದ ವಿಚಾರದಲ್ಲಿ ಎಲ್ಲವೂ ಬಯಲಾಗಿರುವಂಥದ್ದಿದೆ. ಒಟ್ಟು ಮೂಡಾದ ಅವ್ಯವಹಾರಗಳು ಬಯಲಾಗಿರುವಂಥದ್ದಿದೆ. ಇವೆಲ್ಲ ಬಯಲಾಗಿ ಏನೆಲ್ಲ ಕ್ರಮವನ್ನು ಜರುಗಿಸಬೇಕು, ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಗೌರವಾನ್ವಿತ ರಾಜ್ಯಪಾಲರು ವಹಿಸಿದಂಥ ಕ್ರಮವನ್ನು ಪ್ರಶ್ನಿಸಿ ನ್ಯಾಯಾಲಯಕ್ಕೆ ಹೋಗಿದ್ರು. ನ್ಯಾಯಾಲಯಕ್ಕೆ ಹೋಗಿ ನ್ಯಾಯಾಲಯದಲ್ಲಿ ಈಗಾಗಲೇ ನಾನು ಹೇಳಿದಾಗೆ ಚರ್ಚೆಗಳಾಗಿ ತೀರ್ಪನ್ನು ಕೊಟ್ಟಿದ್ದಾರೆ, ತಮಗೆಲ್ಲ ಗೊತ್ತಿರೋದು. ಈ ತೀರ್ಪಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇನ್ನೂ ಲೋಪಗಳಿದ್ದಾವೆ, ಇನ್ನೂ ಇದಿದೆ ಅದಿದೆ, Siddaramaiah ನವ್ರ ಪಾತ್ರ ಏನು ಹೇಳಿಲ್ಲ ಅಂತ ಅವರು ಕಾನೂನು ಸಲಹೆಗಾರರು ಹೇಳ್ತಾರೆ. ಕಾನೂನು ಸಲಹೆಗಾರರು ಅವ್ರದ್ದು ಯಾವ್ದಾದ್ರು ಹೊಸ ಕಾನೂನು ಏನಾದ್ರು ಇರ್ಬೋದೇನಪ್ಪ, ಬಹಳ ಸ್ಪಷ್ಟವಾಗಿ ತೀರ್ಪಲ್ಲಿ ಹೇಳಿದ್ದಾರೆ ಅವ್ರು ಯಾವ ರೀತಿ ಅಧಿಕಾರ ದುರ್ಬಳಕೆ ಮಾಡಿಕೊಂಡಿದ್ದಾರೆ ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಲಾಭಕ್ಕಾಗಿ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ವ್ಯಕ್ತವಾಗಿದ್ರು. ಅವ್ರ ರೋಲ್ ಏನು ಅಂತ ಕೇಳ್ತಿದ್ರು. ರೋಲ್ ಏನು ಅಂತ High court ಜಡ್ಜ್ಮೆಂಟಲ್ಲೇ ಬಂದಿದೆ. ಬಂದಿದೆಯಲ್ವ ವಸಂತರ?
ಹೌದು, High court Judgement ಇನ್ನೇನಿಲ್ಲ ಸರ್.
ಇನ್ನೇನು ಭಾಳ ಪ್ರೈಮಾ ಫೇಶಿಯ ಇದೆ ಅಂತ ಹೇಳಿದ್ದಾರೆ.
High court.
ಅಪ್ಲಿಕೇಶನ್ ಆಫ್ ಮೈಂಡ್ ಆಗಿದೆ, ಅಧಿಕಾರ ರೂಲ್ಸ್ನ ತಿರ್ಚಿದ್ದಾರೆ, ಅವ್ರಿಗೆ ಬೇಕಾಗಿರೋರ್ಗೂ 50-50 ಅನುಪಾತ ಇಟ್ಕೊಂಡಿದ್ದಾರೆ, ಮತ್ತೆ ವಿಡ್ರಾ ಮಾಡ್ಕೊಂಡಿದ್ದಾರೆ. ಕಾನೂನು ಎಲ್ಲೆಲ್ಲಿ ಯಾವ್ಯಾವ ಹೇಗೆ ಹೇಗೆ ಬೇಕೋ ತಿರ್ಚಿರುವಂಥದ್ದು ಅವ್ರ ಅನುಕೂಲಕ್ಕೆ. 1935ರಿಂದ ಪ್ರಾರಂಭ ಆಗಿ ಯಾರಿಂದ ಏರಿಗೆ ಜಾವರಿಂದ ಹೇಗೆಲ್ಲ ಅವ್ರವ್ರ ಕೈ ಬದಲಾಗಿರೋದು, ಸ್ವಾಧೀನ ಆಗಿರೋದು 35ರಿಂದ 95ರಿಂದ 2021ರವರೆಗೂ ಇನ್ ಆಲ್ ಫೇಸಸ್ ಅವ್ರವ್ರು ಯಾವ್ಯಾವ ಅಧಿಕಾರ ಸ್ಥಾನದಲ್ಲಿದ್ದಾಗ ಏನೆಲ್ಲ ಬಳಕೆ ಮಾಡಿದ್ದಾರೆ. ಇಂಡೈರೆಕ್ಟ್ ಇನ್ಫ್ಲೂಯೆನ್ಸನ್ನು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟಲ್ಲಿ ಇನ್ನೊಬ್ಬರ ಮೇಲೂ ಪ್ರಭಾವ ಬೀರಿದ್ರು ಅದು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟಲ್ಲಿ ಬರುತ್ತೆ. ಎಲ್ಲ ತೀರ್ಚು ಮೂರ್ಚು ಎಲ್ಲ ಡಿಸ್ಕಷನ್ ಇಷ್ಟೆಲ್ಲ ಬಯಲಾಗಿ ಬಹಳ ಸ್ಪಷ್ಟವಾಗಿ ತೀರ್ಪನ್ನು ಕೊಟ್ಟಿದ್ರು. ಇನ್ನ ಮೀನಾ ಮೇಷ Governor ಆಫೀಸ್ ಮೇಲೆ ಅಲ್ಲ ಸಲ್ಲದ ಆಪಾದನೆ, Governor ಆಫೀಸ್ ಕೈಗೊಂಬೆ, ಇನ್ನೊಂದು ಮತ್ತೊಂದು ದುರ್ಬಳಕೆ. ಇಲ್ಲಿ ನ್ಯಾಯಯುತವಾಗಿ ಲೆಕ್ಕ ಕೇಳಿದ್ರೆ, ಅಕೌಂಟಬಿಲಿಟಿ ಕೇಳಿದ್ರೆ, ಲೆಕ್ಕ ಕೇಳಿದ್ರೆ ನಾವು ಲೆಕ್ಕ ಕೊಡಲ್ಲ, ನಾವು ಬಂಡ್ರು, ಯಾವ ಥರ, ಯಾವ ರೀತಿ ಸಮರ್ಥನೆ ನಿಮ್ಮದು? ಒಂದು ನ್ಯಾಯಬದ್ಧವಾಗಿ ಒಂದು ಕಾನೂನು ಭಾಷೆಯಲ್ಲಿ ಇಲ್ವೇ ಇಲ್ಲ. ಬಂಡವಾದ ಮಾಡ್ತಾ ಇದ್ದೀರಾ, ಅಲ್ಲ ಸಲ್ಲದ ಆಪಾದನೆಯನ್ನು ನೀವು Governor ಅವ್ರ ಮೇಲೆ ಮಾಡ್ತಾ ಇದ್ದೀರಾ. ಇವತ್ತು ನೀವು ಇಡೀ ರಾಜ್ಯ ಸರ್ಕಾರದಲ್ಲಿ ಅಧಿಕಾರಿಗಳನ್ನ ಹೆಚ್ಚು ಕಡಿಮೆ ನಮ್ಮ ಸರ್ಕಾರವನ್ನ, ಸರ್ಕಾರ ವ್ಯವಸ್ಥೆಯನ್ನ ಕಾಂಗ್ರೆಸ್ಮಯ ಮಾಡಿದ್ದೀರಾ, ಕಾಂಗ್ರೆಸ್ಸಿನ ಕೈಗೊಂಬೆ ಮಾಡ್ಕೊಂಡಿದ್ದೀರಾ ಸರ್ಕಾರವನ್ನೇ, ಸರ್ಕಾರ ಅಧಿಕಾರಿಗಳನ್ನೇ. ಯಾವ ರೀತಿ ಇದೆ ನಿಮ್ಮದು ವ್ಯವಸ್ಥೆ? ಇವತ್ತು Governor ಆಫೀಸ್ಗೆ ಏನೇ ಕ್ಲಾರಿಫಿಕೇಶನ್ ಕೇಳಿದ್ರು, ಏನೇ ಉತ್ತರ ಬಯಸಿದ್ರೆ ನೀವು ನೇಮಕ ಮಾಡಿರುವಂಥ ಮುಖ್ಯ ಕಾರ್ಯದರ್ಶಿ ಮೇಲೆ ನಿಮ್ಗೆ ಅನುಮಾನ, ನಿಮಗೆ ನಂಬಿಕೆ ಇಲ್ಲ. ನಿಮ್ಮ DGPಗಳ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ. ಅದನ್ನ ಯಾರು Governor ಗೆ ಮುಖ್ಯ ಕಾರ್ಯದರ್ಶಿಗಳು ಉತ್ತರ ಕೊಡೋದು? ಗೌರ್ಮೆಂಟ್ಗಿಂದ ಏನೇ ಉತ್ತರ ಕೊಡಬೇಕು ಅಂದರೆ it is routed through chief secretary. Chief ಸೆಕ್ರೆಟರಿನೇ ಉತ್ತರ ಕೊಡಂಗಿಲ್ಲ, ನನ್ನ ಕ್ಯಾಬಿನೆಟಿಗೆ ಬಂದು ಕ್ಯಾಬಿನೆಟಿಂದ ಹೋಗಬೇಕು. ಇಷ್ಟು ಭಯನ ಈ ಪ್ರಜಾಪ್ರಭುತ್ವದಲ್ಲಿ? ರೈಟ್ ಟು ಇನ್ಫಾರ್ಮೇಷನಲ್ಲೇ ಎಲ್ಲ ಮಾಹಿತಿ ಕೊಡಬೇಕು ಅಂತ ಇರಬೇಕಾದ್ರೆ ಈ ಸರ್ಕಾರದಲ್ಲಿ ಒಬ್ಬರು ರಾಜ್ಯಪಾಲರು ಸಂವಿಧಾನದ ಸ್ಥಾನವನ್ನು ಹೊಂದಿರುವಂಥ ಮುಖ್ಯಸ್ಥರಿಗೆ ಮಾಹಿತಿ ಕೊಡೋಕ್ಕಾಗಲ್ಲ, ನಾವು ಕ್ಯಾಬಿನೆಟ್ನಲ್ಲೆಲ್ಲ ನೋಡಿ ಮಾಡಿ ಅಳೆದು ತೂಗಿ ಕೊಡ್ತೀವಿ ಅಂತ ಇಷ್ಟು ಭಯನ, ಇಷ್ಟು ಇನ್ಸುಲೇಟ್ ಮಾಡ್ಕೊಳ್ಳೋದ? ಪ್ರಜಾಪ್ರಭುತ್ವ ಅಂದರೆ ಇದು ನಿಮ್ಮ ಕಾಂಗ್ರೆಸ್ಸಿನ ಪ್ರಜಾಪ್ರಭುತ್ವ ಅಂದರೆ ಇದೇನಾ? ಕಾಂಗ್ರೆಸ್ ಪ್ರಜಾಪ್ರಭುತ್ವ ಅಂದರೆ ರಾಜ್ಯಪಾಲರಿಗೆ ಮಾಹಿತಿ ಕೊಡಲ್ಲ ಅನ್ನೋದು ಪ್ರಜಾಪ್ರಭುತ್ವ. ರಾಜ್ಯಪಾಲರಿಗೆ ಮಾಹಿತಿ ಕೊಡಲ್ಲ ಅಂದರೆ right to information. This is the way of functioning of an a government. ಯಾರು ರಾಜ್ಯಪಾಲರ ಅಪಾಯಿಂಟ್ ಮಾಡಿದಾರ ಮುಖ್ಯ ಕಾರ್ಯದರ್ಶಿನ? DGPನ ರಾಜ್ಯಪಾಲರ ಅಪಾಯಿಂಟ್ ಮಾಡಿದಾರ? ಕಮಿಷನರ್ನ ರಾಜ್ಯಪಾಲರ ಅಪಾಯಿಂಟ್ ಮಾಡಿದಾರ? ಯಾರನ್ನ ಯಾರು ಅಪಾಯಿಂಟ್ ಮಾಡಿರೋದು? ಯಾಕೆ ಭಯ, ಯಾಕೆ ಈ ಆತಂಕ, ಯಾಕೆ ತಡೆಗೋಡೆಗಳನ್ನು ಮಾಡ್ಕೊಂಡಿದ್ದೀರಾ? ನಿಮ್ಗಿಷ್ಟು ಅಸಹಾಯಕರಾಗಿ ಒಂದು ಒಳ್ಳೆ ಪದ್ಧತಿಗಳನ್ನು, ಒಂದು ಒಳ್ಳೆ ಆಚರಣೆಗಳನ್ನು, ಒಳ್ಳೆ ಆಡಳಿತವನ್ನು ಕೊಡುವಂಥ ಎಲ್ಲ ಸಂಸ್ಕೃತಿಗಳನ್ನು ನಾಶ ಮಾಡುವಂಥದ್ದಾಗ್ತಿದೆ. ಹಾಗಾಗಿ ಸನ್ಮಾನ್ಯ Siddaramaiah ನವರ ಇಷ್ಟು ಹಿರಿತನಕ್ಕೆ, ಅನುಭವಕ್ಕೆ ಸಂಪೂರ್ಣವಾಗಿ ಸ್ವಯಂ ಸ್ವಂತ ಅವರು ಮಸಿ ಅವರೇ ಬಳ್ಕೊಂಬಿಟ್ಟಿದ್ದಾರೆ. ಮಸಿ.